ಯಸ್ಯ ನಾಸ್ತಿ ವಿವೇಕಸ್ತು ಕೇವಲಂ ಯೋ ಬಹುಶ್ರುತಃ ತಸ್ಯ ನ ಜಾನಾತಿ ಶಾಸ್ತ್ರಾರ್ಥಾನ್ ದರ್ವಿ ಸೂಪರಸಾನ್ ಇವ ಅಂತ. ದರ್ವಿ ಅಂದರೆ ಸೌಟು, ಸೂಪರಸ ಅಂದರೆ ಸಾಂಬಾರು. ಈಗಲೂ ನಮ್ಮ ಹುಡುಗರೆಲ್ಲ ಈ ಕ್ಲಾ ದೊಡ್ಡ ದೊಡ್ಡ ಹೋಟ್ಲ್ಗೆ ಹೋಗ್ಬಿಟ್ಟು ಸೂಪ್ ಕೊಡಿ ಸೂಪ್ ಕೊಡಿ ಅಂತ ಹೇಳ್ತಾರಲ್ಲ. ಸೂಪ್ ಅಂದರೆ ಸಂಸ್ಕೃತದಲ್ಲೂ ಸೂಪೆ. ಮನೆಯಲ್ಲಿ ಅಮ್ಮ ಅಥವಾ ಅಕ್ಕ ಅಡುಗೆ ಮನೆಯಲ್ಲಿ ಸಾಂಬಾರು ಮಾಡ್ತಾ ಇದ್ದರೆ ಅದಕ್ಕೆ ಎಷ್ಟೊಂದು ಲಾವಾಜಮೆ ಎಲ್ಲ ಹಾಕಿರ್ಬೇಕೆಲ್ಲ ಹಾಕಿ ಅದು ಸರಿಯಾಗಿ ಒಂದು ಹದಕ್ಕೆ ಬಂತ ಕಲ್ತಿದ್ಯಾ ಅಂತ ನೋಡೋದಕ್ಕೆ ಸೌಟ್ನಲ್ಲಿ ತಿರುವಿ ತಿರುವಿ ಒಂದು ಹದಕ್ಕೆ ಬಂದಿರ್ಬೇಕಾದ್ರೆ ಸುವಾಸನೆ ಬರುತ್ತೆ, ಒಂದು ಪರಿಮಳ ನಮ್ಮ ಮೂಗಿನ ಹೊಳ್ಳೆ. ಒಟ್ಟು ಅಡುಗೆ ಮನೆಯಲ್ಲಿ ಕೂತ್ಕೊಂಡು ಎಷ್ಟೊತ್ತಿಗೆ ಬಡಿಸ್ತಾರೋ ಅಂತ ಹೊಟ್ಟೆ ಲಾವ್ ಲಾವ್ ಅಂತ ಇರುತ್ತೆ. ಇಷ್ಟು ಸುವಾಸನೆ, ಪರಿಮಳ, ರುಚಿ, ಸ್ವಾದ ಎಲ್ಲ ಇದ್ರೂ ಕೂಡ ಆ ಸಾಂಬಾರಿನಲ್ಲೇ ಇರೋ ಸೌಟ್ಗೆ ಅದರ ಮಜಾ ಇಲ್ಲ. ನಮಗೆ ನಮ್ಮ ರುಚಿಗೆ ಹೊರತು ಸೌಟ್ಗೆ ಅದರೊಳಗೆ ಇದ್ರೂ ಏನೂ ಇಲ್ಲ. ಹಾಗೆ ಯಸ್ಯ ಯಾರಿಗೆ ನಾಸ್ತಿ ಇರೋದಿಲ್ವೋ, ಯಸ್ಯ ನಾಸ್ತಿ ಯಾವುದು ವಿವೇಕ, ವಿಸ್ಡಮ್, ಮತ್ತು ಅದರ ಜೊತೆಯಲ್ಲಿರುವ ವಿನಯ, ಅವೆರಡು ಜೊತೆಯಲ್ಲಿ ಹೋಗ್ಬೇಕು. ಆ ವಿವೇಕ ಇಲ್ಲದೆ ಇರ್ತಕ್ಕಂಥವನು ಈ ಸಾಂಬಾರಿನಲ್ಲಿರೋ ಸೌಟನಾಗಾಗುತ್ತೆ. ಯಾಕೆಂದರೆ ಅವನು ನಜಾನಾತಿ ಶಾಸ್ತ್ರಾರ್ಥ, ಪುಸ್ತಕಗಳು ಓದ್ಬಿಟ್ಟಿದ್ದಾನೆ ಅಷ್ಟೇ, ಅದರ ತಿರುಳು ಅವನಿಗೆ ಹೃದ್ಗತ ಆಗಿಲ್ಲ. ಅದು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ನಮ್ಮ ಇವನು ಕಾನಾಶ್ರೀ ತುಂಬ ವಿವೇಕ ಇಟ್ಕೊಂಡು ಇವತ್ತು ಈ ಸಮಾರಂಭದಲ್ಲಿ ಈ ಪುಸ್ತಕವನ್ನು ಗೌರಿಬಿದನೂರು ತಾಲ್ಲೂಕಿನ ಶಾಸನಗಳು ಮತ್ತು ಗೌರಿಬಿದನೂರಿನ ಒಟ್ಟು ಇತಿಹಾಸ ಎರಡು ಸಂಪುಟ ಇವೆ. ಎರಡು ಒಟ್ಟಿಗೆ ಕೊಟ್ಟರೆ ನನ್ನ ಕೈಲಿ ಎತ್ತಕ್ಕಾಗಲ್ಲ, ಅಷ್ಟು ತೂಕವಾದದ್ದು. ಇದರ ತೂಕ, ಹೊರಗಿನ ತೂಕನೂ ಹಾಗೆ ಮತ್ತು ಒಳಗಿನ ಸತ್ವ ಇದೆಯಲ್ಲ, ಇದು ತೂಕದ ಹೊರಗಿನ ಬಾಹ್ಯ ರೂಪ ಆಯಿತು ತೂಕ, ಆದರೆ ಒಳಗಿನ ಬರವಣಿಗೆಯ ಮೌಲಿಕವಾದಂತಹ ಅದರ ಸತ್ವ ಸತ್ವ ಇದೆಯಲ್ಲ, ಅದು ಕೂಡ ಸಾರ್ವಕಾಲಿಕವಾದಂಥ ನಾವೆಲ್ಲ ನೆನಪಿಟ್ಕೊಳ್ಬೇಕಾದಂಥ ಈ ತಾಲೂಕಿನ ಈ ತಾಲೂಕಿಗೆ ಸೇರಿದ್ದೀವಿ ನಾವು. ಈ ತಾಲೂಕಿನ ಒಂದು ಊರಿನ ಇತಿಹಾಸ ಏನು, ಈಗ ಹಂಸಂದ್ರ.
R R S News Gauribidanur ವರದಿ. ನಗರದ ಎಚ್ಎನ್ ಕಲಾ ಭವನದಲ್ಲಿ ತಾಲ್ಲೂಕು ಆಡಳಿತ, ನಗರಸಭೆಯ ವತಿಯಿಂದ ಆಯೋಜಿಸಲಾಗಿದ್ದ ಗೌರಿಬಿದನೂರು ತಾಲ್ಲೂಕು ಇತಿಹಾಸ ಮತ್ತು ಗೌರಿಬಿದನೂರು ತಾಲ್ಲೂಕು ಶಾಸನಗಳು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿದ ಜನಪ್ರಿಯ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು, ಈ ತಾಲ್ಲೂಕು ನೂರಾರು ವರ್ಷಗಳ ಹಿಂದೆಯೇ ಹಲವು ರಾಜರು ಆಳ್ವಿಕೆಯನ್ನು ನಡೆಸಿ ಐತಿಹಾಸಿಕ ಪುರಾಣ ಪ್ರಸಿದ್ಧವಾದ ಸ್ಥಳಗಳನ್ನು, ಶಿಲಾ ಶಾಸನಗಳನ್ನು, ರಾಜರು ನಿರ್ಮಿಸಿರುವ ದೇವಾಲಯಗಳನ್ನು ಕಾಣಬಹುದಾಗಿದೆ. ಈ ರೀತಿಯ ಇತಿಹಾಸವನ್ನು ಹೊಂದಿರುವ ಗೌರಿಬಿದನೂರು ತಾಲ್ಲೂಕಿನ ಇತಿಹಾಸವನ್ನು ಒಂದೆಡೆ ಚಿತ್ರಿಸಿ, ರಚಿಸಿ ಸಾರ್ವಜನಿಕರಿಗೆ ಇತಿಹಾಸ ತಿಳಿಸಲು ರಚಿಸಿರುವ ಈ ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು ಸಂತಸದ ಸುದಿನವೆಂದು ತಿಳಿಸಿ, ತಾಲ್ಲೂಕಿನ ಜನತೆಯು ಈ ಪುಸ್ತಕಗಳನ್ನು ಓದುವ ಮೂಲಕ ತಾಲ್ಲೂಕಿನ ಇತಿಹಾಸವನ್ನು ಅರಿತುಕೊಳ್ಳಬೇಕೆಂದು ತಿಳಿಸಿದರು.
ಹಾಗೂ ಪುಸ್ತಕ ಬರೆಯಲು ಶ್ರಮಿಸಿದ ಕರ್ತೃವಿಗೂ, ಸಹಕರಿಸಿದ ಸಾಹಿತಿಗಳಿಗೂ, ಗಣ್ಯರಿಗೂ ಸನ್ಮಾನಿಸಲಾಯಿತು. ನಂತರ ಸಂದರ್ಭದಲ್ಲಿ ನಾಡೋಜ ಡಾಕ್ಟರ್ ಹಂಪನಾರವರು, ಕಾನಾ ಶ್ರೀರವರು, ಪುರುಷೋತ್ತಮ ಬಿಳಿಮನೆರವರು, ಪುಸ್ತಕಗಳ ಕರ್ತೃ ಡಾಕ್ಟರ್ ಎಸ್ ವೆಂಕಟೇಶ್ ರವರು, ಹಲವು ಸಾಹಿತಿಗಳು, ಇತಿಹಾಸ ತಜ್ಞರು, ಡಾಕ್ಟರ್ ಎಚ್ಎನ್ ಪ್ರಾಧಿಕಾರದ ಅಧ್ಯಕ್ಷರಾದ ಎನ್ಎಚ್ ಶಿವಶಂಕರ್ ರೆಡ್ಡಿರವರು, ಮಾಜಿ ಶಾಸಕಿಯರಾದ ಎನ್ ಜ್ಯೋತಿ ರೆಡ್ಡಿರವರು, ತಹಶೀಲ್ದಾರರಾದ ಅರವಿಂದ್ ಕೆಎಂ ರವರು, ನಗರಸಭಾ ಆಯುಕ್ತರಾದ ರಮೇಶ್ ರವರು ಮತ್ತು ಮುಖಂಡರು, ಸಾಹಿತಿಗಳು, ಉಪನ್ಯಾಸಕರು ಉಪಸ್ಥಿತರಿದ್ದರು.
ಈ ಒಂದು ಕಲಾಭವನದಲ್ಲಿ ನಾನು ಇತ್ತೀಚೆಗೆ ನಡೆದಂಥ ಕಾರ್ಯಕ್ರಮಗಳೆಲ್ಲ ಎಲ್ಲ ಅತ್ಯಂತ ಮಹತ್ವಪೂರ್ಣವಾದಂಥ ಕಾರ್ಯಕ್ರಮ ಅಂತ ನಾನು ಭಾವಿಸಿದ್ದೀನಿ. ಇದರ ಮಹತ್ವ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ತಾಲೂಕಿನ ಇತಿಹಾಸವನ್ನು ಯಾವತ್ತೂ ಕೂಡ ಒಂದು ಯಾವುದೇ ಒಂದು ದೇಶಕ್ಕಾಗಲಿ, ಒಂದು ಯಾವುದೇ ಒಂದು ಜಿಲ್ಲೆಗಾಗಲಿ, ತಾಲೂಕಾಗಲಿ ಇತಿಹಾಸ ಅಂತ ಇರಬೇಕು, ಚರಿತ್ರೆ ಅಂತ ಇರಬೇಕಂತೆ. ನಾವು ಚರಿತ್ರೆನೇ ಇಲ್ಲದೆ ಹೋದರೆ ನಮ್ಮ ಮುಂದೆ ಯಾವುದೇ ಸಾಧನೆಗಳಿರೋದಿಲ್ಲ. ಅದಕ್ಕೋಸ್ಕರ ಚರಿತ್ರೆ ಇರಬೇಕು. ನಮ್ಮ ತಾಲೂಕಿನ ಚರಿತ್ರೆ ಏನು ಅನ್ನೋದು ಈ ತಾಲೂಕಿನ ಜನಕ್ಕೆ ಗೊತ್ತಿರಲಿಲ್ಲ. ಅಂಥ ಒಂದು ಪರಿಸ್ಥಿತಿನಲ್ಲಿ ನಮ್ಮ ಕಾನಾಶ್ರೀಯವರು ಅವರು ತಾಲೂಕಿನ ಬಗ್ಗೆ ಎಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ ಅನ್ನೋದನ್ನ ದ್ಯೋತಕ ಅದು. ಅವರು ಇಂಥ ಪರಿಸ್ಥಿತಿಯಲ್ಲೂ ಕೂಡ ಓಡಾಡೋಕ್ಕಾಗದೇ ಇದ್ರೂ ಕೂಡ ತಾಲೂಕಿನ ಇತಿಹಾಸವನ್ನು ನಾನು ಜನಕ್ಕೆ ತಿಳಿಸ್ಕೊಡ್ಬೇಕು, ಮುಂದಿನ ಜನಾಂಗಕ್ಕೆ ಇದು ಉಳಿಬೇಕು. ಈಗಿರುವ ಇತಿಹಾಸದಲ್ಲಿ ಇರ್ತಕ್ಕಂಥ ಶಾಸನಗಳಿರ್ಬೋದು, ಕಲ್ಲುಗಳಿಗೆ ಕೆತ್ತಿರೋ ಶಾಸನಗಳಿರ್ಬೋದು, ತಾಮ್ರ ಶಾಸನ ತಾಮ್ರ ಶಾಸನ ಇರ್ಬೋದು, ಎಲ್ಲ ಶಾಸನಗಳು ಕಾಲಕ್ರಮೇಣ ಅಳಿದು ಹೋಗ್ತವೆ, ಎಲ್ಲ ಅಳಿಸಿ ಹೋಗ್ತವೆ. ನಾವು ಈಗಲೇ ಆ ಶಾಸನಗಳನ್ನು ಉಳಿಸಿ ಅದನ್ನು ಪುಸ್ತಕ ರೂಪದಲ್ಲಿ ತಂದು ನಮ್ಮ ಮುಂದಿನ ಯುವ ಪೀಳಿಗೆಗೆ, ಮುಂದಿನ ಜನಾಂಗಕ್ಕೆ ನಮ್ಮ ತಾಲೂಕಿನ ಒಂದು ಶಾಸನ, ಒಂದು ಸಾ ಇದು ಇತಿಹಾಸವನ್ನು, ಚರಿತ್ರೆನ ಉಳಿಸ್ಬೇಕು ಅನ್ನೋ ಒಂದು ಅಭಿಮಾನದಿಂದ ಖಂಡಿತವಾಗೂ ಈ ಕೆಲಸ ಮಾಡಿರುವಂಥದ್ದು ನಿಜಕ್ಕೂ ಕೂಡ ಬಹಳ ಹೆಮ್ಮೆ ಅನ್ನಿಸ್ತದೆ. ಅವರು ಮತ್ತೆ ಒಂದು ಪುಸ್ತಕ ಬರೆದಿದ್ರು ಬರೆಸಿದ್ರು ನಮ್ಮ ಜನ ನಮ್ಮ ಹೆಮ್ಮೆ ಅನ್ನೋ ಒಂದು ಪುಸ್ತಕವನ್ನು ತಾಲೂಕಿನ ಅಭಿಮಾನದಿಂದ ಪುಸ್ತಕವನ್ನು ಪ್ರಕಟಣೆ ಮಾಡಿದರು. ಅದೇ ರೀತಿ ಅದಕ್ಕಿಂತ ಮಹತ್ವಪೂರ್ಣವಾದಂಥ ಕಾರ್ಯ ಅದು. ನೋಡಿ, ನನ್ನ ಕಂಡಂಗೆ ಒಂದು ಕಾದಂಬರಿ, ನೂರು ಕಾದಂಬರಿ ಬರೆದು ಬಿಡ್ಬೋದು, ಒಂದು ಕೂತ್ ಕಲ್ಪನೆ ಮಾಡ್ಕೊಂಡು ಒಂದು ಜಾಗದಲ್ಲಿ ಕೂತ್ಕೊಂಡು ನೂರು ಕಾದಂಬರಿ ಬರಬಹುದು. ಆದರೆ ಇಂಥ ಒಂದು ಐತಿಹಾಸಿಕವಾದಂಥ ಇತಿಹಾಸವನ್ನು ಹೇಳುವಂಥ ಪುರಾತತ್ವ ಇತಿಹಾಸವನ್ನು ಹೇಳುವಂಥ ಹೇಳುವಂಥ ಒಂದು ಚರಿತ್ರೆಯನ್ನು, ಶಾಸನಗಳನ್ನು ಪುಸ್ತಕ ರೂಪದಲ್ಲಿ ತಂದು ಅವನ್ನ ಬಿಡಿಸಿ ಪ್ರತಿಯೊಂದನ್ನು ಕೂಡ ಅರ್ಥೈಸಿ ಹೇಳೋದೈತಲ್ಲ, ಊರೂರು ಸುತ್ತಿ ಅದು ಬಹಳ ಕಷ್ಟದ ಕೆಲಸ. ನೂರು ಕಾದಂಬರಿ ಬರೆಯೋದಕ್ಕಿಂತಲೂ ಹೆಚ್ಚಿನ ಶ್ರಮದಾಯಕ ಕೆಲಸ. ಅಂಥ ಕೆಲಸವನ್ನ ಮಾಡಿಸ್ಬೇಕು ಅಂತ ಹಗಲು ರಾತ್ರಿ ಯಾರು ಇದಕ್ಕೆ ಸಾರ್ಥಕವಾದಂಥ ಒಳ್ಳೆ ಸೂಕ್ತ ಸೂಕ್ತ ವ್ಯಕ್ತಿ ಯಾರು ಅಂತ ಹುಡುಕಿ ವೆಂಕಟೇಶ್ ಅವರನ್ನ ಹುಡುಕಿ ಅವರ ಕರೆತಂದು ಈ ಒಂದು ಅದ್ಭುತವಾದ ಕಾರ್ಯವನ್ನು ಕಾಣಾಶ್ರೀ ಮಾಡಿದ್ದಾರೆ. ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರವನ್ನ ಕೆತ್ತಿರ್ಬೋದು, ನಿರ್ಮಾಣ ಮಾಡಿರ್ಬೋದು. ಅದಕ್ಕೆ ಶಿಲ್ಪಿ ವೆಂಕಟೇಶ್ವರ ಆದರೆ ನಮ್ಮ ಚಾವುಂಡರಾಯ ನಮ್ಮ ಕಾಣಾಶ್ರೀಯವರು ಅದಕ್ಕೆ ಮುಂದೆ ನಿಂತು ಕೆತ್ತಿರುವಂಥದ್ದು. ಶಿಲ್ಪಿ ವೆಂಕಟೇಶ್ವರ ಆದರೆ ನಮ್ಮ ಚಾವುಂಡರಾಯನ ಪಾತ್ರದಲ್ಲಿ ನಾವು ಕಾಣಾಶ್ರೀಯವರು ಈ ಒಂದು ಕೆಲಸವನ್ನು ಮಾಡಿಸಿದ್ದಾರೆ. ಅವ್ರಿಗೆ ಅತ್ಯಂತ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ತಿಳಿಸ್ತೀನಿ. ನಾನೇನೋ ಒಂದು ಸಣ್ಣ ಬಹುಮಾನ ಕೊಟ್ಟಾದ ಅಲ್ಪ, ಅದು ಅವರು ಮಾಡಿರುವಂಥ ಬೃಹತ್ ಕಾರ್ಯಕ್ಕೆ ನನ್ನ ಅಲ್ಪ ಅಂತ ನನ್ನ ಭಾವನೆ. ಆದರೂ ಕೂಡ ನಾನು ಅವ್ರಿಗೆ ಗೌರವ ಸೂಚಿಸಬೇಕು ಅಂತ ಅಂದ್ಬಿಟ್ಟು ನನ್ನ ಒಂದು ಸನ್ಮಾನ, ವೈಯಕ್ತಿಕವಾದಂಥ ಒಂದು ಸನ್ಮಾನವನ್ನು ಮಾಡಿದೆ. ಏಕೆಂದರೆ ಇಂಥವ್ರು ಅಪರೂಪ ತಾಲೂಕಿನಲ್ಲಿ. ತಾಲೂಕಿನ ಬಗ್ಗೆ ಎಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ ಅಂತಂದರೆ, ಈ ಒಂದು ಪುಸ್ತಕವನ್ನು ಬರೀಬೇಕಾದ್ರೆ ಬರೆಸ್ಬೇಕಾದ್ರೆ ಶ್ರಮ ಹಾಕಿ ತೀರಿಗೆ ವರ್ಷಾನುಗಟ್ಟಲೆ ತಿರುಗಬೇಕಾದ್ರೆ ಕಾಲ ತಾಲೂಕಿನ ಮೇಲೆ ಅಪರಿಮಿತವಾದಂಥ ಪ್ರೀತಿ ಅಭಿಮಾನ ಇದ್ದಾಗ ಮಾತ್ರ ಇದೇ ಒಳಗೆ ಇಂಥ ಕಾರ್ಯಗಳು ಸಾಧ್ಯ. ಅಂತ ಕಾರ್ಯವನ್ನ ಕಾಣೇಶ್ವರವರು ಮಾಡಿಸಿದ್ದಾರೆ. ಅದನ್ನ ಅದರಲ್ಲಿ ಮುನ್ನುಡಿ ಬರೆದಿದ್ದಾರೆ. ನಮ್ಮ ಅದು ಈ ಗ್ರಂಥದ ಮಹತ್ವ ಏನು ಅನ್ನೋದನ್ನ ನಮ್ಮ ಹಂಪ ನಾಗರಾಜಯ್ಯನವರು ಈ ಮುನ್ನುಡಿಯ ಮೂಲಕ ಈ ಮಹತ್ವ, ಈ ಒಂದು ಪುಸ್ತಕದ ಮಹತ್ವವನ್ನ ಅದನ್ನು ತಿಳಿಸ್ಕೊಟ್ಟಿದ್ದಾರೆ. ಹಂಪ ನಾಡೋಜ ಹಂಪ ನಾಗರಾಜಯ್ಯನವರು ನಮ್ಮ ತಾಲೂಕಿನಲ್ಲಿ ಇರುವಂಥದ್ದು, ನಮ್ಮ ಕಣ್ಮುಂದೆ ಇರುವಂಥದ್ದು ನಮಗೆ ನಿಜಕ್ಕೂ ಒಂದು ಹೆಮ್ಮೆ. ಅವ್ರ ಜೊತೆ ಕೂತ್ಕೊಂಡು ಒಂದು ಸಮಾರಂಭದಲ್ಲಿ ಕೂತ್ಕೊಳ್ಳೋದೇ ನಮಗೆಲ್ಲ ಒಂದು ದೊಡ್ಡ ಹೆಮ್ಮೆ ಅಂತ ಭಾವಿಸಿದ್ದೇನೆ. ಅದೇ ರೀತಿ ನಮ್ಮ ದೇವರ ಕೊಂಡಾರೆಡ್ಡಿಯವರು ಅವರು ಕೂಡ ಶಾಸನಗಳಲ್ಲಿ ಬಹಳ ಪರಿಣಿತಿಯ ಪಡೆದಂಥ ವ್ಯಕ್ತಿತ್ವ ಅಂತ ನಾನು ತಿಳಿದು ಬಂದಿದೆ. ಅವರು ಲಿಪಿ ಮನೆಯನ್ನು ಮಾಡ್ತಾ ಇದ್ದಾರೆ ಸೈನ್ಸ್ ಪಾರ್ಕಲ್ಲಿ. ಅದು ಕೂಡ ಖಂಡಿತವಾಗೂ ಕೂಡ ನಮ್ಮ ಕರ್ನಾಟಕಕ್ಕೆಲ್ಲ ಭರತಖಂಡಕ್ಕಿಗೆನೆ ನಮ್ಮ ಭರತಖಂಡದ ಲಿಪಿಗಳು ಹೆಂಗೆ ಅಭಿವೃದ್ಧಿ ಪಡ್ಕೊಂಡ್ಬಂದು ನಮ್ಮ ಕನ್ನಡದ ಲಿಪಿ ಹೆಂಗೆ ಅಭಿವೃದ್ಧಿ ಪಡ್ಕೊಂಡ್ ಬಂದಿದೆ ಅನ್ನೋದ್ರ ಬಗ್ಗೆ ಅವರು ಬಹಳಷ್ಟು ಅವ್ರದ್ದೇ ಆದಂಥ ಪರಿಕಲ್ಪನೆಯಲ್ಲಿ ಮಾಡ್ತಾವ್ರೆ. ಅದರಲ್ಲಿ ಅವರು ಯಶಸ್ಸು ಗಳಿಸಲಿ ಅನ್ನೋ ಒಂದು ಆಶಾಭಾವನೆಯನ್ನು ಇಟ್ಕೊಂಡಿದೆ. ಯಾಕೆಂದರೆ ಇತಿಹಾಸದಲ್ಲಿ ಉಳಿಯುವಂಥ ಕೆಲಸಗಳು ಅವೆಲ್ಲ, ಅದನ್ನು ದಯವಿಟ್ಟು ಅದನ್ನು ಮಾಡಲಿ ಅವರು. ಅವ್ರು ಎಷ್ಟು ಅದೆಷ್ಟೇ ಒಂದು ಸ್ವಲ್ಪ ಅದರಲ್ಲಿ ಅಮೌಂಟ್ಗಳು ಕೂಡ ಸರ್ಕಾರದ ಅನುದಾನದಲ್ಲಿ ಬರ್ತದೆ. ಅವ್ರಿಗೆ ಏನು ಬೇಕು ಯಾವುದೇ ಕಾಂಪ್ರಮೈಸ್ ಮಾಡದಲೆ ಆ ಲಿಪಿ ಮನೆಯನ್ನು ಅವ್ರು ಅಚ್ಚುಕಟ್ಟಾಗಿ ಮಾಡಲಿ ಅಂತ ನಾನು ಬಯಸ್ತೀನಿ. ಅದೇ ರೀತಿ ಇವತ್ತು ಬರೆದಿರೋಂಥ ನಮ್ಮ ಕಾನಾಶ್ರೀ ಅವರು ಏನು ಇವತ್ತು ಈ ಒಂದು ಚರಿತ್ರೆ ಬರೆದಿರೋದು ಇವತ್ತಿಗೆ ಅಲ್ಲ, ಐದು ನೂರು ವರ್ಷಗಳಾದ್ರೂ ಕೂಡ ಕಾನಾಶ್ರೀ ಅವರ ಹೆಸರು ಹೇಳ್ತದೆ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಅವರು ಅವರ ಹೆಸರು ಮತ್ತು ವೆಂಕಟೇಶ್ ಅವರ ಹೆಸರನ್ನ ಇವತ್ತಿಗೆ ಅಲ್ಲ, ಇನ್ನೂ ಐನೂರು ವರ್ಷ ಆಗಲಿ ಅವರ ಹೆಸರು ಶಾಶ್ವತವಾಗಿರ್ತದೆ ಈ ಒಂದು ಪುಸ್ತಕದ ಮೂಲಕ ಅಂತ ಭಾವನೆಯನ್ನ ಇಟ್ಕೊಂಡಿದ್ದೀನಿ. ಅದೇ ರೀತಿ ಮುಂದೆ ಕೂಡ ಇನ್ನೂ ಒಂದು ಪುಸ್ತಕ, ಇನ್ನೂ ಕೆಲವು ಶಾಸನಗಳು ಉಳಿದವೆ, ಅದನ್ನು ಪರಿಪೂರ್ಣ ಆಗಿಲ್ಲ ಅಂತ ಅಂದ್ಬಿಟ್ಟು ಕಾನಾಶ್ರೀ ಮತ್ತು ವೆಂಕಟೇಶ್ವರ್ ಹೇಳ್ತಾ ಇದ್ರು. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಬರೀಲಿ. ಅದಕ್ಕೆ ಬೇಕಾದಂಥ ಯಾವುದೇ ಆರ್ಥಿಕವಾದಂಥ ಒಂದು ಸೌಲಭ್ಯವನ್ನ, ಅದಕ್ಕೆ ಬೇಕಾದಂಥ ಸಹಾಯ ಸಹಕಾರವನ್ನ ನಾನು ಖಂಡಿತ ನೀಡ್ತೀನಿ. ಇನ್ನೊಂದು ಸಂಚಿಕೆ ಬರಲಿ, ನಮ್ಮ ತಾಲೂಕಿನ ಇತಿಹಾಸ ಸಂಪೂರ್ಣವಾಗಿ ಬರಲಿ. ಅದಕ್ಕೆ ಕಾನಾಶ್ರೀ ಮತ್ತು ವೆಂಕಟೇಶ್ವರು ಅದಕ್ಕೆ ಮೂಲಭೂತವಾಗಿ ಕಾರಣಕರ್ತರಾಗಿರ್ಲಿ ಅಂತ ಹೇಳ್ತಾ ಈ ಒಂದು ಸಭೆಗೆ ಬಂದಿರತಕ್ಕಂಥ ಎಲ್ಲರೂ ಬಿಳಿ ನಮ್ಮ ಹೆಮ್ಮೆ ಅಂತ ಹೇಳ್ಬೋದು, ನಮ್ಮ ಇವರು ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರು ಬಿಳಿ ಪುರುಷೋತ್ತಮ ಬಿಳಿ ಅವರು ಬಹಳ ದೊಡ್ಡ ವಿದ್ವಾಂಸರು, ಕನ್ನಡದ ಬಗ್ಗೆ ಅಪಾರ ಪ್ರೀತಿ ಇಟ್ಕೊಂಡಿರುವಂಥ ವ್ಯಕ್ತಿತ್ವ. ಅವರು ಕೂಡ ಈ ಸಮಾರಂಭಕ್ಕೆ ಬಂದಿದ್ದಾರೆ. ಇನ್ನೊಂದು ಹೆಮ್ಮೆ ನನ್ಗೇನಂದ್ರೆ, ನಮ್ಮ ಈಗಾಗಲೇ ನಮ್ಮ ಅಪ್ಪ ನಾಗರಾಜನ್ ಹೇಳ್ತಾ ಇದ್ರು, ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಯಾವತ್ತೂ ಕೂಡ ಭಾಷಾ ಭೇದ ಬಂದಿಲ್ಲ ಅಂತ. ನನಗನ್ನಿಸ್ತದೆ, ನಾನು ಈ ತಾಲೂಕಿನ ಎಮ್ ಎಲ್ ಎ ಆಗಿದ್ದೀನಿ, ಯಾವತ್ತೂ ಕೂಡ ನಾನು ತೆಲುಗು ಪ್ರದೇಶ ಇಷ್ಟು ಪ್ರದೇಶದಲ್ಲಿ ಐತೆ ಅಂತ ಒಂದು ಭಿನ್ನಾಭಿಪ್ರಾಯ ಇದುವರೆಗೂ ಕೂಡ ನನಗೆ ಬರಲಿಲ್ಲ. ಏನಂತಂದ್ರೆ ಮನೇಲಿ ತೆಲುಗು ಮಾತಾಡಿದ್ರು ಕೂಡ ಕನ್ನಡವನ್ನು ಅದಕ್ಕಿಂತ ಹೆಚ್ಚು ಪ್ರೀತಿಸ್ತಾರೆ ಇಲ್ಲಿ ಜನ. ನಾನು ಅಚ್ಚ ಕನ್ನಡ ಪ್ರದೇಶದಿಂದ ಬಂದಿದ್ರು ಕೂಡ, ನಾನು ಪ್ರತಿಯೊಂದು ಸಭೆಯಲ್ಲಿ ಈ ಮಾತು ಹೇಳ್ತೀನಿ, ನಾನು ಅಚ್ಚ ಕನ್ನಡ ಪ್ರದೇಶದಿಂದ ಬಂದಿದ್ರು ಕೂಡ ಅಲ್ಲಿಯ ಜನಕ್ಕೆ ಏನು ಕನ್ನಡ ಕನ್ನಡ ಅಭಿಮಾನ ಇದೆಯೋ, ಜಲ ನೆಲ ಭಾಷೆ ಬಗ್ಗೆ ಏನು ಅಭಿಮಾನ ಇದೆಯೋ ಅದಕ್ಕಿಂತ ಹೆಚ್ಚಾದ ಅಭಿಮಾನ ಈ ಒಂದು ಗಡಿ ಪ್ರದೇಶ ಆದರೂ ಕೂಡ ಈ ಒಂದು ಗೌರಿಬಿದನೂರು ಜನತೆಯಲ್ಲಿದೆ. ಅದು ನನಗೆ ತುಂಬ ಹೆಮ್ಮೆ, ನನಗೆ ಬಹಳ ಬಹಳ ಸಂತೋಷದ ವಿಚಾರ. ಯಾವತ್ತೂ ಕೂಡ ನನಗೆ ಈ ಒಂದು ಬೇರೆ ತೆಲುಗು ಪ್ರದೇಶ ಮಾತಾಡುವಂಥ ಪ್ರದೇಶದಲ್ಲಿ ಎಮ್ ಎಲ್ ಎ ಆಗಿದೆ ಅಂತ ಅನಿಸೋದೇ ಇಲ್ಲ. ಆದರೂ ಕೂಡ ಅಷ್ಟು ಮನೆಯಲ್ಲಿ ಮನೆಯಲ್ಲಿ ತೆಲುಗು ಮಾತಾಡಿದ್ರು ಕೂಡ ಕನ್ನಡದ ಬಗ್ಗೆ, ಯಾವುದೇ ಕನ್ನಡದ ರಾಜ್ಯೋತ್ಸವದ ಬಗ್ಗೆ ಆಗಲಿ, ಇನ್ನೊಂದಾಗಲಿ, ಕನ್ನಡದ ಸಮಾರಂಭಗಳಾಗಲಿ ಅವರು ಮನಸ್ಫೂರ್ತಿ ಹೃದಯಪೂರ್ವಕವಾಗಿ ಪಾಲ್ಗೊಂಡು ಎಲ್ಲಕ್ಕೂ ಇಲ್ಲಿಯ ಜನ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಅದೇ ಒಂದು ಪ್ರೀತಿ, ವಿಶ್ವಾಸ, ಭಾವನೆ ನೆಲ ಜಲದ ಬಗ್ಗೆ ತಾಲೂಕಿನ ಜನಗಳಲ್ಲಿ ಮುಂದೂ ಕೂಡ ಇದೇ ಥರ ಇರಲಿ ಅಂತ ಹೇಳ್ತಾ, ತಾಲೂಕಿನ ಯಾವುದೇ ಇಂಥ ಕಾರ್ಯಕ್ರಮಗಳಿಗೆ ತಾಲೂಕಿನ ಅಭಿವೃದ್ಧಿಯ ಬಗ್ಗೆ, ಇತಿಹಾಸದ ಬಗ್ಗೆ ಯಾವುದೇ ಒಂದು ವಿಚಾರದಲ್ಲಿ ಯಾವುದೇ ಒಂದು ಸಹಾಯ ಸಹಕಾರ ಇದ್ದರೆ ಬೇಕು ಅಂದಾಗ ಯಾವತ್ತೂ ನಾನು ನಿಮ್ಮ ಜೊತೆಗಿರ್ತೀನಿ. ನಿಮ್ಮ ಅಭಿಮಾನ, ಪ್ರೀತಿ, ವಿಶ್ವಾಸ ಯಾವತ್ತೂ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಈ ಒಂದು ನನ್ನ ಎರಡು ಮಾತಾಡೋಕ್ಕೆ ಅವಕಾಶ ಈ ಒಬ್ಬರು ವಿದ್ವಾಂಸರ ಮಧ್ಯೆ, ನಾವೆಲ್ಲ ಸಾಮಾನ್ಯ ರಾಜಕಾರಣಿಗಳಿರ್ಬೋದು, ಮಹಾನ್ ವಿದ್ವಾಂಸರುಗಳೆಲ್ಲ ಇಲ್ಲಿ ಕೂತಿದ್ದಾರೆ, ಅವರುಗಳ ಮಧ್ಯೆ ನಾಲ್ಕಾರು ಮಾತಾಡೋಕ್ಕೆ ಅವಕಾಶ ಆಗಿದ್ದಕ್ಕೆ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.